Hello, hi, good evening friends. Heartily welcome to PSI Adda YouTube channel. So ಇವತ್ತಿನ ತರಗತಿ ಏನಪ್ಪ ಅಂತಂದ್ರೆ, ಪ್ರಾಕೃತಿಕ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ 23 ಟಾಪಿಕ್ಸ್ಗಳಿದ್ದಾವೆ. ಈ PDF ಅಂದರೆ PDF class ಮಾಡ್ತಾಯಿದ್ದೀನಿ. ಈ 23 ಟಾಪಿಕ್ಕು ತುಂಬ ಇಂಪಾರ್ಟೆಂಟ್ ಮತ್ತು ಯೂನಿಕ್ ಆಗಿರತಕ್ಕಂಥ ಟಾಪಿಕ್ ಆಗಿರುತ್ತೆ. ಸೊ ಈ PDF ನನ್ನ ಈ ವಿಡಿಯೋನ ಡಿಸ್ಕ್ರಿಪ್ಷನ್ನಲ್ಲಿ ಈ PDF ಅಂದರೆ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೀನಿ. ಆ ಟೆಲಿಗ್ರಾಮ್ನಲ್ಲಿ ಈ PDF ಇದೆ. ಸಾಧ್ಯವಾದರೆ ಅಲ್ಲಿಂದ ಡೌನ್ಲೋಡ್ ಮಾಡಿಕೊಂಡು ತಾವು ಅಧ್ಯಯನವನ್ನು ಸ್ಟಾರ್ಟ್ ಮಾಡಬೇಕಾಗಿ ಕೇಳ್ಕೊಳ್ತೇನೆ. ಸೊ ಇವತ್ತಿನ ತರಗತಿ ಫಸ್ಟ್ ಚಾಪ್ಟರ್ ನೋಡ್ತಾ ಬರೋದಾದರೆ ಗ್ರಹಣ ಮತ್ತು ಉಬ್ಬರವಿಳಿತ. ಇವತ್ತಿನ ತರಗತಿಗೆ ಸಂಬಂಧಪಟ್ಟಂತೆ ಗ್ರಹಣ ಮತ್ತು ಉಬ್ಬರವಿಳಿತ ತರಗತಿಯನ್ನು ನೋಡ್ತಾ ಬರೋಣ. ಗ್ರಹಣ ಮತ್ತು ಉಬ್ಬರವಿಳಿತ ತರಗತಿಯನ್ನು ನೋಡ್ತಾ ಬರೋಣ. ಪ್ರಮುಖವಾಗಿ 23 ಚಾಪ್ಟರ್ಗಳಿದ್ದಾವೆ, ಅದನ್ನು ಹಂತ ಹಂತವಾಗಿ ನೋಡ್ತಾ ಬರೋಣ. ಸೊ ಇದು ಟಾಪಿಕ್ ಏನಪ್ಪ ಅಂತಂದ್ರೆ, ಅಂದರೆ ಈ PDF ಏನಿದೆ ಅಲ್ಲ, ಇದು ಸಂಪೂರ್ಣವಾಗಿ ಕೈ ಬರಹದ PDF ಆಗಿರುತ್ತೆ. ಅಂದರೆ ಕೈ ಬರಹದ ಮೂಲಕ ಬರೆದಿರ್ತಕ್ಕಂಥ ನೋಟ್ಸ್ ಆಗಿರುತ್ತೆ. ಸೊ ತುಂಬ ಇಂಪಾರ್ಟೆಂಟ್ ನೋಟ್ಸ್ ಆಗಿದೆ. ಸೊ ಅದನ್ನು ಡಿಸ್ಕಸ್ ಮಾಡ್ತಾ ಬರೋಣ ಬನ್ನಿ. ಸೊ ಭಾರತದಲ್ಲಿ ಚಂಡಮಾರುತಗಳನ್ನು ಪರಿಶೀಲಿಸಿದ ಮೊದಲ ವ್ಯಕ್ತಿ, ಒಂದು ಸೆಕೆಂಡ್ ಮೇಲೆ ಮಾಡಿದ್ದಾರೆ. ಹಾಂ, ಭಾರತದಲ್ಲಿ ಮಾರುತಗಳನ್ನು ಪರಿಶೀಲಿಸಿದ ಅವರು ಏನಪ್ಪ ಅಂತಂದ್ರೆ, ಇದು ಯಾರು ಅಂದರೆ ಭಾರತದಲ್ಲಿ ಚಂಡಮಾರುತಗಳನ್ನು ಪರಿಚಯಿಸಿದ ಮೊದಲ ವ್ಯಕ್ತಿ ಯಾರಪ್ಪ ಅಂತಂದ್ರೆ, ಅದು ನೀವು ನನಗೆ ಕಮೆಂಟ್ ಮಾಡಿ, ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನೋಡೋಣ ತಾವೆಷ್ಟು ಸ್ಟಡಿ ಮಾಡ್ತಾಯಿದ್ರಿ ಅಂತ ಗೊತ್ತಾಗುತ್ತೆ. ಸೊ ನಾನು ಈ ವಿಡಿಯೋದ ಕೊನೆಗೆ ಅಂದರೆ ಈ ವಿಡಿಯೋ ಕೊನೆಗೆ ಅಥವಾ ನೆಕ್ಸ್ಟ್ ವಿಡಿಯೋದ ಮೊದಲಿಗೆ ಈ ಪ್ರಶ್ನೆಗೆ ನಾನು ಉತ್ತರವನ್ನು ಮಾಡ್ತೇನೆ. ಅದಕ್ಕಿಂತ ಮುಂಚೆ ತಾವು ಕಮೆಂಟ್ನಲ್ಲಿ ತಿಳಿಸಿ ಅಂತ ಕೇಳ್ತೇನೆ. ಸೊ ಬನ್ನಿ ಗ್ರಹಣಗಳ ಬಗ್ಗೆ ನೋಡ್ತಾ ಹೋಗೋಣ. ಗ್ರಹಣ ಎಂದರೆ ಅಂಕ್ರಮಣ. ಆಕಾಶದಲ್ಲಿ ಸ್ವಯಂ ಪ್ರಕಾಶತೆ ಹೊಂದಿರುವ ಕಾಯಗಳೆಂದರೆ ನಕ್ಷತ್ರ ಅಥವಾ ಸೂರ್ಯ ಅಂತ ಹೇಳ್ತೀವಿ. ನಕ್ಷತ್ರದ ಬೆಳಕು ಬೇರೊಂದು ಕಾಯದ ಮೇಲೆ ಬಿದ್ದಾಗ ಬೆಳಕನ್ನು ಪಡೆಯುತ್ತಿರುವ ಆ ಕಾಯಕ್ಕೆ ಬೇರೊಂದು ಕಾಯವು ಅಭಿಮುಖವಾಗಿ ಬಂದ ಕಾಯವು ನೆರಳು ಬೆಳಕನ್ನು ಪಡೆಯುತ್ತದೆ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಭೂಮಿಯ ಮೇಲೆ ಗ್ರಹಣ ನಡೆಯಲು ಪ್ರಮುಖ ಪಾತ್ರ ಚಂದ್ರ. ಚಂದ್ರನಿಲ್ಲದಿದ್ದರೆ ಹೆಚ್ಚು ಗ್ರಹಣ ಸಂಭವಿಸುತ್ತಿರಲಿಲ್ಲ ಅಂತ ಹೇಳ್ತೀವಿ. ಏನು ಈ ಚಂದ್ರನಿರಲಿಲ್ಲಪ್ಪ ಅಂತಂದ್ರೆ ಭೂಮಿ ಮೇಲೆ ಚಂದ್ರ ಅಂದರೆ ಚಂದ್ರನಿರಲಿಲ್ಲಪ್ಪ ಅಂತಂದ್ರೆ ಅಂದರೆ ಹೆಚ್ಚೆಚ್ಚು ಗ್ರಹಣ ಸಂಭವಿಸ್ತಾ ಇದ್ವು, ಇಲ್ಲ ಅಂತಲ್ಲ. ಭೂಮಿ ಮತ್ತು ಸೂರ್ಯಗ್ರಹಣ ಚಂದ್ರ ಅಂದರೆ ಸಂಭವಿಸ್ತಾ ಇದ್ವು, ಆದರೆ ಚಂದ್ರಗ್ರಹಣ ಸಂಭವಿಸ್ತಾ ಇರಲಿಲ್ಲ ಅಂತ ಹೇಳ್ತೀವಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಸೂರ್ಯಗ್ರಹಣ. ಸೂರ್ಯಗ್ರಹಣ ಸೋಲಾರ್ ಎಕ್ಲಿಪ್ಸ್ ಅಂತ ಹೇಳ್ತೀವಿ. ಸೂರ್ಯ ಮತ್ತು ಭೂಮಿಯ ನಡುವೆ ಚಂದ್ರ ಬಂದಾಗ ಅಥವಾ ಸೂರ್ಯ ಚಂದ್ರ ಭೂಮಿ ಸನ್, ಮೂನ್, ಅರ್ತ್ ಅಂತ ಹೇಳ್ತೀವಿ. ಸರಳ ರೇಖೆಯಲ್ಲಿ ಇದ್ದರೆ ಸೂರ್ಯಗ್ರಹಣ ಸಂಭವಿಸ್ತದೆ ಅಂತ ಹೇಳ್ತೀವಿ. ಈ ಸೂರ್ಯ, ಚಂದ್ರ ಮತ್ತು ಭೂಮಿ ಏನದರಲ್ಲ, ಇವರು ಮೂರು ಒಂದೇ ರೀತಿ, ಅಂದರೆ ಸರಳ ರೇಖೆಯಲ್ಲಿ ಈ ಸೂರ್ಯ, ಚಂದ್ರ, ಭೂಮಿ, ಸೂರ್ಯ, ಚಂದ್ರ, ಭೂಮಿ ಇವು ಮೂರು ಸಮ, ಅಂದರೆ ಸರಳ ರೇಖೆಯಲ್ಲಿ ಇದ್ದರೆ, ಅಂದರೆ ಈ ಸರಳ ರೇಖೆಯಲ್ಲಿ ಇದ್ದರೆ ಗ್ರಹಣ ಸಂಭವಿಸ್ತದೆ ಅಂತ ಹೇಳ್ತೀವಿ. ಅದನ್ನು ಸೂರ್ಯಗ್ರಹಣ ಅಂತ ಹೇಳ್ತೀವಿ. ಸೂರ್ಯಗ್ರಹಣದ ಅವಧಿ ಕೇವಲ 7ರಿಂದ 8 ನಿಮಿಷ ಇರುತ್ತದೆ ಅಂತ ಹೇಳ್ತೀವಿ. ಸೂರ್ಯಗ್ರಹಣದ ಅವಧಿ 7ರಿಂದ 8 ನಿಮಿಷ ಇರ್ತದೆ ಅಂತ ಹೇಳ್ತೀವಿ. ಸೂರ್ಯಗ್ರಹಣದಲ್ಲಿ ಮೂರು ವಿಧಗಳನ್ನು ಕಾಣ್ತೀವಿ ನಾವು. ಒಂದನೇದು ಪೂರ್ಣ ಚಂದ್ರಗ್ರಹ, ಎರಡನೇದು ಪಾರ್ಶ್ವ ಸೂರ್ಯಗ್ರಹಣ, ಮೂರನೇದು ಕಂಕಣ ಸೂರ್ಯಗ್ರಹಣ ಅಂತ ಹೇಳ್ತೀವಿ. ಕಂಕಣ ಸೂರ್ಯಗ್ರಹಣ ಅಂತ ಹೇಳ್ತೀವಿ. ನೋಡಿದಿವಲ್ಲ, ಗ್ರಹಣದಲ್ಲಿ ಎಷ್ಟು ವಿಧಗಳಪ್ಪ ಅಂತಂದ್ರೆ ಗ್ರಹಣದಲ್ಲಿ ಮೂರು ವಿಧಗಳಂತ ಹೇಳ್ತೀವಿ. ಒಂದನೇದು ಪೂರ್ಣ ಸೂರ್ಯಗ್ರಹಣ, ಎರಡನೇದು ಪಾರ್ಶ್ವ ಸೂರ್ಯಗ್ರಹಣ, ಮೂರನೇದು ಕಂಕಣ ಸೂರ್ಯಗ್ರಹಣ ಅಂತ ಹೇಳ್ತೀವಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಪೂರ್ಣ ಸೂರ್ಯಗ್ರಹಣ ಅಂದರೆ ಏನಂತಕ್ಕಂಥದ್ದನ್ನು ನೋಡ್ತಾ ಬರೋಣ. ಪೂರ್ಣ ಸೂರ್ಯಗ್ರಹಣ ಅಂದರೆ ಏನಂತಕ್ಕಂಥ ನೋಡ್ಕೊಂಡು ಬರೋಣ. ಫಸ್ಟ್ ಒನ್ ಪೂರ್ಣ ಸೂರ್ಯಗ್ರಹಣ. ಭೂಮಿಗೆ ಚಂದ್ರನು ಸಮೀಪದಲ್ಲಿದ್ದಾಗ ಗಾತ್ರದಲ್ಲಿ ದೊಡ್ಡದಾಗಿ ಕಾಣುತ್ತದೆ. ಆಗ ಸೂರ್ಯನು ಸಂಪೂರ್ಣವಾಗಿ ಆಕ್ರಮಿಸುತ್ತಾನೆ. ಸೂರ್ಯನ ಪ್ರಜ್ವಲಿಸುವ ಕರೋನಾ ಭಾಗವು ಮಾತ್ರ ನಮಗೆ ಕಾಣುತ್ತದೆ, ಆದರೆ ಸೂರ್ಯನ ದೇಹ ನಮಗೆ ಕಾಣುವುದಿಲ್ಲ ಅಂತ ಹೇಳ್ತೇವೆ. ಪೂರ್ಣ ಸೂರ್ಯಗ್ರಹದಲ್ಲಿ ಮಾತ್ರ ನಾವು ಎರಡು ಬಾರಿ ಡೈಮಂಡ್ ರಿಂಗ್ ಅನ್ನು ನೋಡಬಹುದು ಅಂತ ಹೇಳ್ತೀವಿ. ಇದೇನಿದೆಯಲ್ಲ, ಇದು ಸೂರ್ಯ, ಇಲ್ಲಿ ಇರ್ತಕ್ಕಂಥದ್ದು ಸೂರ್ಯ, ಇದು ಭೂಮಿ. ಈ ಸೂರ್ಯ ಮತ್ತು ಭೂಮಿಯ ನಡುವೆ ಚಂದ್ರ ಬಂದರೆ ಈ ಸೂರ್ಯಗ್ರಹಣ ಉಂಟಾಗುತ್ತದೆ ಅಂತ ಹೇಳ್ತೀವಿ. ಸೊ ಈ ಪೂರ್ಣಗ್ರಹವು ಮಾತ್ರ ನಮಗೆ ಎರಡು ಬಾರಿ ಡೈಮಂಡಿಂಗ್ ಆಗಿ ಕಾಣ್ತೀವಿ ಅಂತ ಹೇಳ್ತೀವಿ. ಅಂದರೆ ಈ ರೀತಿಯಾಗಿ ಇಲ್ಲಿ ಟೋಟಲ್ ಆಗಿದೆಯಲ್ಲ, ಏನು ಕಾಣೋದಿಲ್ಲವಲ್ಲ, ಈ ರೀತಿಯಾಗಿ ಕಾಣುತ್ತೆ ಅಂತ ಹೇಳ್ತೀವಿ. ಎರಡನೇದು ಬರೋದಾದರೆ ಪಾರ್ಶ್ವ ಸೂರ್ಯಗ್ರಹಣ. ಚಂದ್ರನು ಸೂರ್ಯನನ್ನು ಸಂಪೂರ್ಣವಾಗಿ ಆಕ್ರಮಿಸುತ್ತದೆ. ಅವನ ಅರ್ಧ ದೇಹದಲ್ಲಿ ಮಾತ್ರ ಮುಂದೆ ಸಾಗುತ್ತದೆ. ಪಾರ್ಶ್ವ ಸೂರ್ಯಗ್ರಹಣ ಎನ್ನುವರು. ಕಾರಣ ಚಂದ್ರನ ಪ್ರ್ಯಾಟಿಯಲ್ ಅಂತ ಹೇಳ್ತೀವಿ. ಇನ್ನು ಕಂಕಣ ಸೂರ್ಯಗ್ರಹಣ ಬಗ್ಗೆ ನೋಡ್ತಾ ಬರೋಣ. ಕಂಕಣ ಸೂರ್ಯಗ್ರಹಣ ಮೂರನೇದು ಕಂಕಣ ಸೂರ್ಯಗ್ರಹಣ. ಭೂಮಿಗೆ ಚಂದ್ರನು ದೂರವಿದ್ದರೆ ಅಪೋಜಿ ಅಂದರೆ ಅಪೋಜಿ ಗಾತ್ರದಲ್ಲಿ ಚಿಕ್ಕದಾಗಿ ಕಾಣುತ್ತಾನೆ. ಆಗ ಸೂರ್ಯನು ಸಂಪೂರ್ಣವಾಗಿ ಆಕ್ರಮಿಸಲಾಗುವುದಿಲ್ಲ. ಸುತ್ತಲೂ ಬಿಳಿ ಆಕಾರದಲ್ಲಿ ಕಂಡುಬರುತ್ತದೆ. ಆದರೆ ಸೂರ್ಯನ ಹೊರಮೈ ನಮಗೆ ಕಾಣುತ್ತದೆ, ಅದು ಬೆಳೆಯುವಂತೆ ಕಾಣುತ್ತದೆ ಅಂತ ಹೇಳ್ತೀವಿ. ಇಲ್ಲಿ ಇದೇನದ ಇದೆಯಲ್ಲ ಅನ್ವೆಲ್, ಇದು ಸೂರ್ಯ. ಈ ಸೂರ್ಯ ಸಮೀಪವಾಗಿದ್ದಾಗ ಬಹಳಷ್ಟು ದೊಡ್ಡದಾಗಿ ಕಾಣ್ತಾನೆ, ಸಾರಿ ಚಂದ್ರ. ಅದೇ ರೀತಿಯಾಗಿ ದೂರಕ್ಕೆ ಹೋದಾಗ ಈ ರೀತಿಯಾಗಿ ಎರಡನೇ ಕೊರೋನಾ ಭಾಗ ಏನಂತ ನೋಡ್ತೀವಲ್ಲ, ಕೊರೋನಾ ಭಾಗ ನಮಗೆ ಅನಿಮಲ್ ಆಗಿ ಗೋಚರಿಸ್ತದೆ ಅಂತ ಹೇಳ್ತೀವಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಚಂದ್ರಗ್ರಹಣ. ಮೊದಲು ಸೂರ್ಯಗ್ರಹಣ ನೋಡಿದ್ವಿ. ಸೂರ್ಯ ಮತ್ತು ಭೂಮಿಯ ನಡುವೆ ಚಂದ್ರ ಬಂದರೆ ಸೂರ್ಯಗ್ರಹಣ ನಡೀತದೆ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಚಂದ್ರಗ್ರಹಣಪ್ಪ ಅಂತಂದ್ರೆ ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಬಂದಾಗ ಈ ಚಂದ್ರಗ್ರಹಣ ನಡೀತದೆ ಅಂತ ಹೇಳ್ತೀವಿ. ಈ ಸರಳ ರೇಖೆಯಲ್ಲಿ ಭೂಮಿ, ಸೂರ್ಯ, ಭೂಮಿ, ಚಂದ್ರ ನಡುವೆ ಸರಳ ರೇಖೆಯಲ್ಲಿದ್ದರೆ ಅದು ಚಂದ್ರಗ್ರಹಣ ನಡೀತದೆ ಅಂತ ಹೇಳ್ತೀವಿ. ಸೊ ಚಂದ್ರಗ್ರಹಣ ನಡೀತದೆ ಅಂತ ಹೇಳ್ತೀವಿ. ಒಂದು ನಿಮಿಷ. ಈ ಚಂದ್ರಗ್ರಹಣ ಸೂರ್ಯನ ಬೆಳಕು ಭೂಮಿಯ ಮೇಲೆ ಬಿದ್ದಾಗ ಭೂಮಿಯ ನೆರಳಿಗೆ ಚಂದ್ರನು ಹೋದರೆ ಅಥವಾ ಸೂರ್ಯ, ಭೂಮಿ, ಚಂದ್ರ ಸರಳ ರೇಖೆಯಲ್ಲಿ ಇದ್ದರೆ ಚಂದ್ರಗ್ರಹಣ ಸಂಭವಿಸುತ್ತದೆ ಅಂತ ಹೇಳಿದ್ವಿ. ಇಲ್ಲಿ ಹೇಳಿದ್ನಲ್ಲ, ಸೂರ್ಯ, ಭೂಮಿ, ಚಂದ್ರ ನಡುವೆ ಸರಳ ರೇಖೆಯಲ್ಲಿ ಇದ್ದರೆ ಈ ಚಂದ್ರಗ್ರಹಣ ನಡೆಯುತ್ತದೆ ಅಂತ ಹೇಳ್ತೀವಿ, ಅಥವಾ ಸಂಭವಿಸುತ್ತದೆ ಅಂತ ಹೇಳ್ತೀವಿ. ಈ ಚಂದ್ರಗ್ರಹಣದಲ್ಲಿ ಒಟ್ಟು ಮೂರು ವಿಧಗಳಿರ್ತವೆ. ಒಂದನೇದು ಸೂಪರ್ ಮೂನ್, ಎರಡನೇದು ಬ್ಲಡ್ ಮೂನ್, ಮೂರನೇದು ಬ್ಲಡ್ ಮೂನ್ ಅಂತ ಹೇಳ್ತೀವಿ. ಬ್ಲೂ ಮೂನ್, ಬ್ಲಡ್ ಮೂನ್ ಮತ್ತು ಸೂಪರ್ ಮೂನ್ ಅಂತ ಹೇಳ್ತೀವಿ. ಫಸ್ಟ್ ಒಂದು ಸೂಪರ್ ಮೂನ್ ನೋಡ್ತಾ ಬರೋದಾದರೆ, ಭೂಮಿಗೆ ಚಂದ್ರನು ಸಮೀಪದಲ್ಲಿದ್ದಾಗ ಪೆಲೋಜಿ ಗಾತ್ರದಲ್ಲಿ ದೊಡ್ಡದಾಗಿ ಕಾಣುತ್ತದೆ. ಈ ಅವಧಿಯಲ್ಲಿ ಗ್ರಹಣ ಸಂಭವಿಸಿದರೆ ಚಂದ್ರನು ಸಾಮಾನ್ಯ ಗಾತ್ರಕ್ಕಿಂತ 14 ಪಟ್ಟು ದೊಡ್ಡದಾಗಿ ಕಾಣುತ್ತಾನೆ. ಇದನ್ನು ಸೂಪರ್ ಮೂನ್ ಎಂದು ಕರೆಯುತ್ತೇವೆ ಅಂತ ಹೇಳ್ತೀವಿ. ಇದನ್ನು ಸೂಪರ್ ಮೂನ್ ಎಂದು ಕರೀತಾರೆ ಅಂತ ಹೇಳ್ತೀವಿ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಬ್ಲೂ ಮೂನ್ ಅಂತ ಹೇಳ್ತೀವಿ. ಎರಡನೇದು ಬ್ಲೂ ಮೂನ್. ಚಂದ್ರನು ಒಂದು ತಿಂಗಳಲ್ಲಿ ಎರಡು ಬಾರಿ ಸಂಭವಿಸುತ್ತದೆ. ಇದು ಒಂದು ತಿಂಗಳಲ್ಲಿ ಎರಡು ಬಾರಿ ಸಂಭವಿಸಿದರೆ ಇದನ್ನು ಬ್ಲೂ ಮೂನ್ ಅಂತ ಕರಿತೇವೆ. ಇದು ಸ್ಪೆಷಲಿಯಾಗಿ ಹುಣ್ಣಿಮೆಯ ಸಮಯದಲ್ಲಿ ಕಂಡುಬರುತ್ತದೆ. ಥರ್ಡ್ ಒನ್ ಬರ್ತಕ್ಕಂಥದ್ದು ಬ್ಲಡ್ ಮೂನ್ ಅಂತ ಹೇಳ್ತೀವಿ. ಪಾರ್ಶ್ವ ಚಂದ್ರಗ್ರಹಣದಲ್ಲಿ ಚಂದ್ರನು ರಕ್ತಾತೀತವಾಗಿ ಕಾಣುತ್ತಾನೆ. ಇದನ್ನು ಬ್ಲಡ್ ಮೂನ್ ಎಂದು ಕರೆಯುತ್ತೇವೆ ಅಂತ ಹೇಳ್ತೀವಿ. ಇಲ್ಲಿ ಒಂದು ಬೆಸ್ಟ್ ಎಕ್ಸಾಂಪಲ್ ಡೈಗ್ರಾಮ್ ತೆಗೆದಿದ್ದಾರೆ ನೋಡಿ. ಈ ಡೈಗ್ರಾಮನ್ನು ಎಕ್ಸ್ಪ್ಲೇನ್ ಮಾಡ್ತಾ ಬರೋಣ. ಒಂದು ನಿಮಿಷ. ಈ ಡೈಗ್ರಾಮ್ ಇದೆಯಲ್ಲ, ಇದು ಸೂರ್ಯ. ಸೂರ್ಯ ಆದ ನಂತರ ಅಧಿಕ ಉಬ್ಬರ ಅಂತ ಹೇಳ್ತೀವಿ. ಇದು ಕಡಿಮೆ ಉಬ್ಬರ, ಇನ್ನದು ಅಧಿಕ ಉಬ್ಬರ, ಇದು ಕಡಿಮೆ ಉಬ್ಬರ ಅಂತ ಹೇಳ್ತೀವಿ. ಈ ಹುಣ್ಣಿಮೆ ಸಂಭವಿಸಿದಾಗ ಅಧಿಕ ಉಬ್ಬರ ಮತ್ತು ಕಡಿಮೆ ಉಬ್ಬರವು ಈ ರೀತಿಯಾಗಿ ಗೋಚರಿಸ್ತದೆ. ಇದರ ಆಕಾರಗಳು ಚೇಂಜ್ ಆಗ್ತಾ ಇದ್ದಾವೆ, ನೋಡ್ತಾ ಇರ್ಬೋದು ಇಲ್ಲಿ ಇದರ ಆಕಾರ ಚೇಂಜ್ ಆಗ್ತಾ ಇದ್ದಾವೆ. ಅಂದರೆ ಚಂದ್ರ ಅಥವಾ ಸೂರ್ಯನ ಗ್ರಹಣದ ಅಂದರೆ ಇದು ಆಕಾರ ಚೇಂಜ್ ಆಗುತ್ತೆ. ಅದೇ ರೀತಿಯಾಗಿ ಅಮಾವಾಸ್ಯೆಯಂದು ಈ ಚಂದ್ರನ ಆಕಾರವು ಚೇಂಜ್ ಆಗ್ತದೆ ಅಂತ ಹೇಳ್ತೀವಿ.
ಇನ್ನು ನೆಕ್ಸ್ಟ್ ಟಾಪಿಕ್ ಬರೋದಾದರೆ ಉಬ್ಬರವಿಳಿತಗಳು ಅಂತ ಹೇಳ್ತೀವಿ. ಈ ಗ್ರಹಣದ ಬಗ್ಗೆ ಸಂಪೂರ್ಣವಾಗಿ ನಾವು ನೋಡಿದ್ವಿ. ಇನ್ನು ನೆಕ್ಸ್ಟ್ ಟಾಪಿಕ್ ಬರ್ತಕ್ಕಂಥದ್ದು ಈ ಉಬ್ಬರವಿಳಿತ ಅಂತ ಹೇಳ್ತೀವಿ. ಈ ಉಬ್ಬರವಿಳಿತಗಳು ಏನಪ್ಪ ಅಂತಂದ್ರೆ ಏರು ಉಬ್ಬರ ಅಂತ ನೋಡ್ತೀವಿ. ಸಮುದ್ರ ಅಥವಾ ಸಾಗರದ ನೀರು ಸಮಾನಾಂತರವಾಗಿ ಮೇಲೇರುವುದನ್ನು ಏರು ಉಬ್ಬರ ಎಂದು ಕರೀತಾರೆ. ಅದೇ ರೀತಿಯಾಗಿ ಇಳಿ ಉಬ್ಬರಪ್ಪ ಅಂತಂದ್ರೆ ನೀರು ಎಷ್ಟು ಪ್ರಮಾಣದಲ್ಲಿ ಮೇಲೇರುತ್ತದೆಯೋ ಅಷ್ಟು ಪ್ರಮಾಣದಲ್ಲಿ ಕೆಳ ಇಳಿಯುತ್ತದೆ. ಅದನ್ನು ಸಮುದ್ರ ಸಾಗರ ನೀರು ಅಂತ ಕರಿತೀವಿ. ಅಂದರೆ ಸಮುದ್ರದ ಸಾಗರದ ನೀರು ಸಮಾನಾಂತರವಾಗಿ ಮೇಲೇರುವುದರಿಂದ ಮತ್ತು ಕೆಳ ಇಳಿಯುವುದರಿಂದ ಉಬ್ಬರ ವಿಳಿತಗಳೆಂದು ಕರೀತಾರೆ. ಅದೇ ರೀತಿಗೆ ಅಧಿಕ ಉಬ್ಬರಪ್ಪ ಅಂತಂದ್ರೆ ಬರದ ಉಬ್ಬರ ಅಂತ ಹೇಳ್ತೀವಿ. ಈ ಸೂರ್ಯ, ಭೂಮಿ ಮತ್ತು ಚಂದ್ರ ಮೂರು ಕಾಯಗಳು ಸರಳ ರೇಖೆಯಲ್ಲಿದ್ದಾಗ, ಅಂದರೆ ಅಮಾವಾಸ್ಯೆ ಹುಣ್ಣಿಮೆ ಸಮಯದಲ್ಲಿ ಅಧಿಕ ಉಬ್ಬರಗಳು ಸಂಭವಿಸ್ತವ ಅಂತ ಹೇಳ್ತೀವಿ. ಇನ್ನು ಕಡಿಮೆ ಉಬ್ಬರಪ್ಪ ಅಂತಂದ್ರೆ ಕಡಿಮೆ ಉಬ್ಬರ ಈ ಸೂರ್ಯ ಮತ್ತು ಭೂಮಿಗೆ, ಅಂದರೆ ಚಂದ್ರನು ಸಮಕೋನದಲ್ಲಿದ್ದಾಗ ಅಥವಾ ಅಮಾವಾಸ್ಯೆ ಹುಣ್ಣಿಮೆ ಹೊರತಾಗಿ ಉಳಿದೆಲ್ಲ ದಿನದಲ್ಲಿ ಕಡಿಮೆ ಉಬ್ಬರವಿಳಿತ ಸಂಭವಿಸ್ತದೆ. ಈ ಉಬ್ಬರವಿಳಿತದಲ್ಲಿ ಅತಿ ಹೆಚ್ಚು ಗುರುತ್ವ ಸರಳತೆಕ್ಕಿಂತ ಚಂದ್ರನು ಕಾರಣ ಆಗಿರ್ತಾನೆ ಅಂತ ಹೇಳ್ತೀವಿ. ಒಂದು ಏರು ಉಬ್ಬರ ಒಂದು ಇಳಿ ಉಬ್ಬರ ನಡುವಿನ ಅವಧಿ 6 ಗಂಟೆ 13 ನಿಮಿಷ ಅಂತ ಹೇಳ್ತೀವಿ. ಒಂದು ಏರು ಉಬ್ಬರ ಇನ್ನೊಂದು ಏರು ಉಬ್ಬರ ನಡುವಿನ ಅವಧಿ 12 ಗಂಟೆ 26 ನಿಮಿಷ ಅಂತ ಹೇಳ್ತೀವಿ. ಅಂದರೆ ಅದರದ್ದು ಅರ್ಧ ಅಂತ ಹೇಳ್ತೀವಿ. ಇದು 6 ಗಂಟೆ 13 ನಿಮಿಷ ಏನಿದೆಯಲ್ಲ, ಅದೇ ರೀತಿಯಾಗಿ ಇದ್ರದ್ದು 12 ಗಂಟೆ 26 ನಿಮಿಷ ಅಂತ ಹೇಳ್ತೀವಿ. ನೆಕ್ಸ್ಟ್ ಬರೋದಾದರೆ ಎರಡು ಇಳಿ ಉಬ್ಬರಗಳ ನಡುವಿನ ಅವಧಿ 12 ಗಂಟೆ 26 ನಿಮಿಷಗಳಾಗಿರ್ತವೆ ಅಂತ ಹೇಳ್ತೀವಿ. ಒಟ್ಟಾರೆ ಎರಡು ಉಬ್ಬರ ಮತ್ತು ಎರಡು ಇಳಿ ಉಬ್ಬರಗಳ ನಡುವಿನ ಅವಧಿ 24 ಗಂಟೆ 52 ನಿಮಿಷ ಆಗಿರ್ತದೆ ಅಂತ ಹೇಳ್ತೀವಿ. ಇಲ್ಲಿ ನೋಡಿ, ಇದು ಎರಡು ಇಳಿ ಉಬ್ಬರಗಳು ಮತ್ತು ಇದು ಏರುಬ್ಬರಗಳು ಅಂತ ಹೇಳ್ತೀವಿ. ಏರು ಉಬ್ಬರ, ಇಳಿ ಉಬ್ಬರಗಳು ಈ ರೀತಿಯಾಗಿ ಗೋಚರಿಸ್ತವ ಅಂತ ಹೇಳ್ತೀವಿ. ಇನ್ನು ಇದರದ್ದು ಈ ಉಬ್ಬರವಿಳಿತದಿಂದ ಆಗುವ ಅನುಕೂಲಗಳನ್ನು ನಾವು ನೋಡ್ತಾ ಬರೋಣ. ಈ ಉಬ್ಬರವಿಳಿತದಿಂದ ಆಗಿರ್ತಕ್ಕಂಥ ಒಂದು ಅನುಕೂಲಗಳನ್ನು ನಾವು ನೋಡ್ತಾ ಬರೋಣ. ಈ ಉಬ್ಬರವಿಳಿತದಿಂದ ಆಗುವ ಅನುಕೂಲಗಳು: ಒಂದನೇದು ಮೀನುಗಾರಿಕೆ ಆಗಿರ್ಬೋದು, ಎರಡನೇದು ಉಪ್ಪು ತಯಾರಿಕೆಗೆ ಉಪಯುಕ್ತ, ಮೂರನೇದು ಬಂದರುಗಳನ್ನು ಸ್ವಚ್ಛಗೊಳಿಸುತ್ತದೆ, ಅದೇ ರೀತಿಯಾಗಿ ಸಣ್ಣ ಪುಟ್ಟ ಸೇತುವೆಗಳ ನಿರ್ಮಾಣ, ನಾಲ್ಕನೇದು ಬೃಹತ್ ನೌಕೆಗಳನ್ನು ಸಮುದ್ರದ ಸಾಗರದಲ್ಲಿ ಇಳಿಸ್ತದೆ, ಅದೇ ರೀತಿಯಾಗಿ ಜಲ ವಿದ್ಯುತ್ಗೆ ಉತ್ಪಾದನೆ ಆಗುತ್ತದೆ, ಇನ್ನೊಂದು ಮರಳುಗಾರಿಕೆಗೆ ಅವಕಾಶವಾಗಿರ್ತದೆ. ಅಂದರೆ ಈ ಉಬ್ಬರವಿಳಿತದಿಂದ ಆಗಿರ್ತಕ್ಕಂಥ ಅನುಕೂಲಗಳಪ್ಪ ಅಂತಂದ್ರೆ ಫಸ್ಟ್ ನೋಡ್ತೀವಿ ನಾವು ಮೀನುಗಾರಿಕೆ. ಈ ಮೀನುಗಾರಿಕೆಗೆ ಹೆಂಗೆ ಉಪಯುಕ್ತವಾಗುತ್ತದಪ್ಪ ಅಂತಂದ್ರೆ ಈ ಉಬ್ಬರವಿಳಿತದಿಂದ ಈ ಏನು ಸಮುದ್ರದಲ್ಲಿ ನೀರು ಅಂದರೆ ಏನು ದಡಕ್ಕೆ ಬರತಕ್ಕಂಥದ್ದಲ್ಲ, ಆ ದಡಕ್ಕೆ ಬರತಕ್ಕಂಥ ಸಮಯದಲ್ಲಿ ಮೀನುಗಳು ಸಹ ಕೊಚ್ಚಿಕೊಂಡು ಬರತಕ್ಕಂಥದ್ದು. ಇದು ಮೀನುಗಾರಿಕೆಗೆ ಒಂದು ದೊಡ್ಡ ಉಪಯುಕ್ತವಾಗಿದೆ ಅಂತ ಹೇಳ್ತೀವಿ. ಇನ್ನು ಎರಡನೇದು ಉಪ್ಪು ತಯಾರಿಕೆ. ಈ ಉಪ್ಪು ತಯಾರಿಕೆ ಯಾವ ಪ್ರೊಸೆಸಿಂಗ್ ಇರುತ್ತಪ್ಪ ಅಂತಂದ್ರೆ ಈ ಸಮುದ್ರದ ದಡದಲ್ಲಿ ನೀರು ಅಂದರೆ ದಡಕ್ಕೆ ಬಂದು ವಾಪಸ್ ಹೋಗಿ ದಡಕ್ಕೆ ಬಂದು ಮತ್ತೆ ವಾಪಸ್ ಹೋಗ್ತಕ್ಕಂಥ ಒಂದು ಪ್ರಕ್ರಿಯೆಯಿಂದ ಈ ಉಪ್ಪು ನಿರ್ಮಾಣ ಆಗ್ತದೆ ಅಂತ ಹೇಳ್ತೀವಿ. ಅದೇ ರೀತಿಗೆ ಬಂದರುಗಳನ್ನು ಸ್ವಚ್ಛಗೊಳಿಸ್ತದೆ. ಅದೇ ರೀತಿಯಾಗಿ ಜಲವಿದ್ಯುತ್ ಉತ್ಪಾದನೆಗೂ ಸಹಾಯಕಾರಿಯಾಗಿದೆ ಅಂತ ಹೇಳ್ತೀವಿ. ಹಾಗೆ ಅನುಕೂಲ ಇದ್ದಂತೆ ಅನಾನುಕೂಲವೂ ಸಹ ಈ ಉಬ್ಬರವಿಳಿತದಿಂದ ನಾವು ಕಾಣ್ತೀವಿ. ಅನುಕೂಲದಂತೆ ಅನಾನುಕೂಲಗಳು ತುಂಬ ಇದ್ದಾವೆ ಅಂತ ಹೇಳ್ತೀವಿ. ಅದು ಯಾವುದಪ್ಪ ಅಂತಂದ್ರೆ ಅನಾನುಕೂಲದಲ್ಲಿ ಮಣ್ಣಿನ ಸವಕಳಿ ಆಗ್ತದೆ, ಅದೇ ರೀತಿಯಾಗಿ ಜಲಮಾಲಿನ್ಯವೂ ಸಹ ಉಂಟಾಗ್ತದೆ ಅಂತ ಹೇಳ್ತೀವಿ. ಸೊ ಇದಿಷ್ಟು ಉಬ್ಬರವಿಳಿತ ಸಂಬಂಧಪಟ್ಟಂತೆ ಎರಡನೇ ಚಾಪ್ಟರ್ ಆಗಿರತಕ್ಕಂಥದ್ದು, ಅಂದರೆ ಎರಡನೇ ಅಧ್ಯಾಯ ಇಲ್ಲಿಗೆ ಮುಕ್ತಾಯವಾಗಿದೆ. ಇನ್ನು ಮೂರನೇ ಅಧ್ಯಾಯ ಕಡೆ ಬರೋದಾದರೆ ಅಕ್ಷಾಂಶ ಮತ್ತು ರೇಖಾಂಶ. ಈ ಅಕ್ಷಾಂಶ ಮತ್ತು ರೇಖಾಂಶಕ್ಕೆ ಸಂಬಂಧಪಟ್ಟಂತೆ ತುಂಬ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ತಾ ಬಂದಿರತಕ್ಕಂಥ ಒಂದು ಯೂನಿಕ್ ಆ್ಯಂಡ್ ಇಂಪಾರ್ಟೆಂಟ್ ಟಾಪಿಕ್ ಆಗಿದೆ. ಈ ಟಾಪಿಕನ್ನು ನಾವು ಮುಂದಿನ ತರಗತಿಯಲ್ಲಿ ನೋಡ್ತಾ ಬರೋಣ. ಈ ಅಕ್ಷಾಂಶ ಅಂದರೆ ಏನು, ಈ ರೇಖಾಂಶ ಅಂದರೆ ಏನು, ಇವು ಈ ರೀತಿ ಗೆರೆಗಳೇನು ಬರ್ತಾವಲ್ಲ, ಒಂದು ನಿಮಿಷ, ಇದನ್ನು ಏನಂತ ಕರಿತೀವಿ, ಇವುಗಳನ್ನು ಏನಂತ ಕರಿತೀವಿ, ಅದೇ ರೀತಿಗೆ ಈ ರೀತಿ ಏನು ಹೋಗ್ತಕ್ಕಂಥದ್ದಲ್ಲ ಅಡ್ಡರೇಖೆ, ಇವುಗಳನ್ನು ಅಕ್ಷಾಂಶಗಳು ಮತ್ತು ರೇಖಾಂಶಗಳೆಂದು ಹೇಗೆ ಗುರುತಿಸ್ತಕ್ಕಂಥದ್ದನ್ನು ನಾವು ಮುಂದಿನ ತರಗತಿಯಲ್ಲಿ ನೋಡ್ತಾ ಬರೋಣ. ಸೊ ಇದಿಷ್ಟು ಇವತ್ತಿನ ತರಗತಿಯಾಗಿರ್ತಕ್ಕಂಥದ್ದು. ಇನ್ನು ಮುಂದಿನ ತರಗತಿಯಲ್ಲಿ ಈ ಅಕ್ಷಾಂಶ ಮತ್ತು ರೇಖಾಂಶಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಬರೋಣ. ಸೊ ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ತಮ್ಮ ಸಹೋದ್ಯೋಗಿಗಳಿಗೂ ಸಹ ಯೂಸ್ಫುಲ್ ಆಗತಕ್ಕಂಥದ್ದನ್ನು ಆಶೆ ನಂದು ಸಹ ಇದೆ. So thank you, thank you so much, thank you, thank you so much.